ಅಲ್ಲ ಅಲ್ಲ ಎಂತ ಸೊಸೆರ್ ಬಂದ್ಬಿಟ್ರಪ್ಪ ನಮ್ಮ ಅಟ್ಟಿಯಾಕ. ಅಕ್ಕ ತಂಗಿರು ನೋಡಕ್ಕ. ಹಾಂ, ನಾವಿಬ್ರು ಅಕ್ಕ ತಂಗಿರು ಹೆಂಗಿದ್ದವು? ಹ್ಞೂ, ನಮ್ಮ ಅಕ್ಕ ತಂಗಿರು ಒಬ್ರಿಗ ಐ ಅನ್ಸಿಲ್ಲ, ಒಬ್ರಿಗೆ ಜೈ ಅನ್ಸಿಲ್ಲ, ಹಂಗಿವಿ. ಈಕಿ ನೋಡ, ಅವ್ರ ಅಕ್ಕ ಕುಣಿಯಕತ್ತಾಳ, ಈಕಿ ನಗಕತ್ತಾಳ. ಏ ಲಕ್ಷ್ಮಿ, ಈಗಲೇ ಹೇಳಕತ್ತಾನೆ, ನಿಮ್ಮ ಅಕ್ಕ ಅಟ್ಟಿ ಅಕ್ಕ ಬೇಸ್ ಬರ್ಬೇಕಿಲ್ಲ ಅಂದ್ರೆ ನಿಮ್ಮ ಅಕ್ಕ ಗಿರ ಗಿರ ಗಿರ್ನೆ ಅಂದ್ರೆ ನಿನ್ನೂ ಗಿರ ಗಿರ ಗಿರ್ನೆ ತಿರ್ಗಿಸ್ಬಿಡ್ತೀವಿ, ತಿಳ್ಕೊಂಬಿಡು. ಹೌದು ಕಣೆ ಸರ್ದಿ, ನೀನು ಹೇಳೋದು ಕರೆ ಐತಿ. ಹಾಂ, ಏಟ್ ಕೊಪ್ಪ ಐತಿ ನೋಡ ಈಕೀಗ. ಹಾಂ, ಗೆರ ಗಿರ ಗಿರ್ನೆ ಅನ್ನ ಕನ್ಕೊಂಡು ಅವಳು ಸುತ್ತಕತ್ತಾಳ, ಈಕಿ ಎಲ್ ಕಿರ್ಕೊಂಡು ಕೂತಾಳ. ಹಾಂ, ನನ್ ಗಂಡ, ಹಾಂ ನನ್ನ ಗಂಡ ಇನ್ನ ಬಾರಿ ಎಲ್ ಕಿರಿಯಕತ್ತಾನ ಜವರ. ಹ್ಞೂ, ಎಲ್ಲಿ ಇಬ್ರಿಗೂ ಅತ್ತೆ ಇದು ಮಾವಂಗೂ ಸೊಸೆಗೂ ಅಲ್ಲಿ ಮುರ್ದಿನಿ ಅಂದ್ರ ಇಬ್ರು ಕೆಳಕ್ ಬಿತ್ಕೊಂಬೇಕು. ಫಸ್ಟ್ ಅಟ್ಟಿ ಅಕ್ಕ ಕಡಿತಾರ ನಮ್ಮ ಮಾಯಪ್ಪ ಇಲ್ವಾ ಕೇಳೆ. ಹಾಂ, ಕೇಳಕ್ಕ.
ಅಯ್ಯೋ ಭಗವಂತ, ಇದೇನ ಇದು? ನನ್ಗಂತೂ ಒಟ್ಟ ಬೇಡಪ್ಪ ಇದ್ರ ಸವಸ. ನಾನು ಸುಮ್ಮನೆ ತಪ್ಪಕ ಇರೋದ ಒಳ್ಳದೈತಿ, ನಾನೇನು ಮಾತಾಡಕ್ಕಿಲ್ಲ ಬಿಡಕ್ಕಿಲ್ಲ.
ಅಯ್ಯೋ ದುರ್ವಿಧಿ ಅಂತನೇನ್ರು ನನಗೆ ಒದ್ದ ಬಿಡ್ತಾಳಪ್ಪ. ಪೋಸ್ಟು ನಾನು ಕೆಳಕ್ಕೆ ಓಡ್ಬಿಡ್ತೀನಿ ತೌಡು.
ಅಲ್ರಿ ಅತಿ, ನೀವಂತ ತಕ್ಷಣ ಮಾವ ಎದ್ದೆ ಬಿಟ್ಟಲ್ಲ. ಅಬ್ಬಬ್ಬ, ಏನ್ ಪವರ್ ಇಟ್ಟಿರ್ರಿ ನೀವು, ಬಾರಿ ಇದ್ದೀರಿ ಅತ್ತಿಯರ ನೀವು.
ನೀನು ಇಳಿಬೇಕು, ನಿಮ್ಮ ಮಾವನ ಇಳಿಬೇಕು. ಆಕಿನ ಬೇಸ್ ನಿಲ್ಸಿ ಕರ್ಕೊಂಬರ್ಬೇಕು. ಆಕಿ ಗಿರ ಗಿರ ಗಿರನೆ ಸುತ್ತಾಳ ಗರ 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 ಗರನೆ ಅನ್ಕೊಂಡು. ಆಕಿನ ಬೇಸ್ ಸರಿ ಮಾಡಿ ಕರ್ಕೊಂಬರ್ಬೇಕಷ್ಟೇ ನೀನು.
ಅದ ಹೆಂಗ್ರಿ ಆಗುತ್ತತ್ತೆ? ಹಾಕಿ ಗಿರ ಗಿರ ಗಿರನೆ ಸುತ್ತಕತ್ತಿರೋದು ನಾನೇನ್ ಕರ್ಕೊಂಬರಕ್ಕಾಗುತ್ತೆ? ಇದು ಬಾಳ್ ಮೋಸ ಕಾಣತ್ತೆ. ಹ್ಮ್, ಇವೆಲ್ಲ ಹೇಳಿ ಹಿಂಗ್ ಮಾಡಿಸ್ಬಾರ್ದು.
ಅತಿಯವರ ಅತಿಯವರ ನನ್ ಗಿರ ಗಿರ ಗಿರನೆ ಸುತ್ಕೊಂಡು ಹೋಗಕತ್ತನ್ರಿ ಹೋಗಕತ್ತನ್ರಿ, ಯಾರು ನಿಲ್ಲಿಸ್ರಿ ನಿಲ್ಲಿಸ್ರಿ ನಿಲ್ಲಿಸ್ರಿ. ಅಯ್ಯೋ ಮುಜವಿಗಳ, ನೀವು ನೀವು ಮಾಡ್ಕೊಂಡಿರೋದು ನೋಡ, ನಮ್ಗೆ ಎಂತ ಎಡವಟ್ಟು ಬಂದೈತಿ. ಮೊದ್ಲ ಈ ಊರಾಗ ಗಾಳಿ ಬೀಳಿ ಅಂತಾರ, ಹಿಂಗ್ ತಲೆ ಸುತ್ತ ತಿರುಗ್ತಾಳೆ ಅಂದ್ರೆ ಅವಳ ಮ್ಯಾಕ ಗಾಳಿ ನಿಜವಾಗ್ಲೂ ಬರ್ತಾವ, ಹೋಗಿ ಕರ್ಕೊಬರಕ ತೊಡಗಲ್ಲ ಇವಾಗ.
ಅಯ್ಯೋ, ನಮ್ಮ ಅತ್ತೆ ಹಿಂಗ್ ಬೈಯಕತ್ತಾಳ, ಅಲ್ಲೇ ಕೂತೀನಿ ಅಂದ್ರೆ ಕೆಳಕ ಬೀಳ್ಸ ಬಿಡ್ತಾಳ. ಅದಕ್ಕೆ ನಾನೇ ಇಳ್ದ್ಬಿಟ್ಟಿ ಓಡೋ ಕರ್ಕೊಬತ್ತೀನಿ ಜಯಮ್ಮನ. ನಂಗೊಂದ್ ತಲೆನೋವು ಈಕಿ. ಹಾ, ಯಾಕಾರು ಬತ್ತಾಳೋ ನಮ್ ಜೊತೆ ಜಗಳ ಮಾಡ್ಕೊಂಡು. ವಾರ್ಗಿತಿ ಅಂತ ವಾರ್ಗಿತಿ. ಹಾ, ಅದ್ರಾಗ ಬೇರೆ ಸ್ವಂತ ಅಕ್ಕ ನನ್ಗ. ಹಾ, ಸೌತೀರ್ ಮಕ್ಕಳಲ್ಲ ನಾವು, ಸ್ವಂತ ಅಕ್ಕ ತಂಗಿರು. ನಮ್ಗ ನೋಡ್ರಿ ಅಂತ ಪರಿಸ್ಥಿತಿ ಬಂದೈತಿ. ಜಯಮ್ಮ, ನೀನ್ ಹಿಡ್ಕತೀನಿ ಬಾರೇ ಇರು ಜಯಮ್ಮ. ಜೈ ಜೈ ಬಿಲ್ಡಪ್ಪು, ಬಂದೆ ಬಂದೆ ಇರ ಬಿಲ್ಡಪ್ಪು, ಗಿರ ಗಿರನೆ ಗಿರ ಗಿರನೆ ಗಿರ ಗಿರ ಗಿರ್ಕ.
ಏ ಲಕ್ಷ್ಮಿ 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 ನಿಂದ ಅಮ್ಮಯ್ಯ ಅಂತ ಹಿಡ್ಕಳೆ ಹಿಡ್ಕಳೆ, ಉಲ್ಟದ ಬಕ್ಕೆ ನನ್ನ, ಉಲ್ಟದ ಬಕ್ಕೆ ಉಲ್ಟದ ಬಕ್ಕೆ ನನ್ನ ಉಲ್ಟದ ಬಕ್ಕೆ.
ಅಯ್ಯೋ ಮರೈತಿ, ಮುಂದೆ ಮುಂದೆ ಬಂದ್ರೆ ಹಂಗ್ ಕೊಡ್ತೀಯಲ್ಲೇ, ಇರೇ ಉಲ್ಟದ ಬರ್ತೀನಿ ಹಿಡ್ಕೊಳಕಾರ ಸುಮ್ಕಿರೆ. ನಮ್ ಗ್ಯಾಂಗ್ ಎಲ್ಲ ಐತವಲ್ಲೇ ಪಾತಿ ಸುಂದ್ರ, ಏ ಸಾವ್ಕಾರ, ಏ ಇಸ್ಪಟಾಡ ಸಾವ್ಕಾರ ಮಗನ ಬಾರಲೋ.
ನಾ ನೋಡ್ತಿಲ್ವೇ, ನನ್ನ ತಲೆ ಓಡಕತ್ತೈತ್ಲೇ, ಎಲ್ಲೆಲ್ಲಿ ಕೊಡತೈತೋ ಬಾರೆ, ಹಿಡ್ಕ ಬಾರೆ ಹಿಡ್ಕ ಬಾರೆ ಹಿಡ್ಕ ಬಾರೆ ನಿಂದ ಅಮ್ಮಯ್ಯ ಅಂತ ಹಿಡ್ಕ ಬಾರೆ, ನನ್ನ ಗಿರ ಗಿರ ಗಿರನೆ ಸುತ್ತಕತ್ತಾನೆ ಬಾರೆ. ಅಯ್ಯೋ ಭಗವಂತ, ಹಿಡ್ಕಳ್ರಿ ಹಿಡ್ಕಳ್ರಿ ಹಿಡ್ಕಳ್ರಿ.
ಲಕ್ಷ್ಮೀದು ಅಕ್ಕ, ಜಯಮ್ಮದು ಅಕ್ಕ ಯಾಕೆ ಈ ತರ ಆಗ್ಬಿಟ್ಟಿದ್ದಾರೆ? ಉಲ್ಟದು ಹಾಕಬಿಟ್ಟಿದ್ದಾರೆ. ಅವ್ರದಕ್ಕೆ ತಲೆಗೆ ಏನಾದ್ರೂ ಆಗ್ಬಿಟ್ಟಿದ್ಯಾ? ಇಲ್ಲ ಕಾಲ್ದು ಏನಾದ್ರೂ ಆಗ್ಬಿಟ್ಟಿದ್ಯಾ? ತಲೆದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಡ್ಯಾನ್ಸ್ಗೆ ಆಡ್ತಾ ಇದ್ದಾರೆ, ಏನ್ಗೆ ಮಾಡ್ತಾ ಇದ್ದಾರೆ? ಅತ್ತ ಇವತ್ತು ಆಕೆ ಹಿಡಿಯ ಸರ್ಕಸ್ ಕೊಟ್ಟಾಳ, ಬಾ ಪಟಪಟ್ನ ಹಿಡಿ ಮಂತೆ ಗರಗರನೆ ಸುತ್ಕ ಸುತ್ಕ ಹೋಗಕತ್ತಾಳ. ಹಿಡಿಯಕ್ ಹೋದ್ರೆ ಸಾಕು ಓಡ್ಬಿಡ್ತಾಳೆ, ಹಿಡಿಯಕ್ ಹೋದ್ರೆ ಸಾಕು ಓಡ್ಬಿಡ್ತಾಳೆ. ಏನಾದ್ರು ದೆವ್ವ ಆಡ್ಸಕತ್ತೈತಾ, ಅವಳೆ ಆಡಕತ್ತಾಳ. ನಂಗಂತೂ ಒಂದು ಅರ್ಥ ಆಗೋದು ಬಾರೇ. ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಹಿಡೀರಿ ಹಿಡೀರಿ, ನಿಮ್ದಕ್ಕೆ ಹಕ್ಕದನ್ನ ಹಿಡಿದು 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 ನಿಮ್ದಕ್ಕೆ ಅತ್ತೆದು ಹತ್ರ ತಗೊಂಡೋಗಿ ನಿಲ್ಸ್ಬಿಡಿ. ನಿಮ್ದು ಇಬ್ರದ್ದು ಅತ್ತೆದುಗೆ ನಾನು ನಿಮ್ ಜೊತೆ ಇನ್ವಾಲ್ಗೆ ಆಗಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ನಮ್ದಕ್ಕೆ ಕತ್ರಿಸಾಕಿ ಬಿಡ್ತಾರೆ. ನಮ್ದಕ್ಕೆ ಬರಲ್ಲ ಬರಲ್ಲ. ಏನ ಬರಕಿಲ್ಲ ಬರಕಿಲ್ಲ. ಫಸ್ಟ್ ನಮ್ಮ ಅತ್ತೆ ಫೋನ್ ಹಾಕ್ತೇನೆ, ನಮ್ಮ ಮಾವನ್ ಫೋನ್ ಹಾಕ್ತೇನೆ. ಹಾ, ಇಲ್ಲಿ ಪಾತಿ ನಿಂತಾಳ, ಆಕಿನ ಹೇಳ್ಕೊಟ್ಟಿದ್ದಿ ಪ್ಲಾನ್ ಎಲ್ಲ ಅಂತ ಹೇಳಿ. ಬರ್ಲಿ ರಮ್ಮಿ ನಮ್ಮ ಅತ್ತೆ. ಹಾ, ಇಬ್ರ ಹತ್ತಿರ ಕೈಲಿ ಒಂದೊಂದು ಮಚ್ಚಿ ಹಿಡ್ಕೊಂಡ್ ಬರ್ತಾರ. ಹ್ಮ್ ಅನ್ಕ ಬರ್ತಾರ. ಬರ್ಲಿ ಬರ್ಲಿ ಇರು. ಅಯ್ಯೋ, ಈ ಲಕ್ಷ್ಮೀದು ಅಕ್ಕ ಸವಾಸ ಮಾಡಿ ಬ್ಲಾಕ್ದು ಮೇಲೆ ಮಾಡ್ತಾ ಇದ್ದಾರೆ. ನಮ್ದಕ್ಕೆ ಬ್ಲಾಕ್ದು ಮೇಲೆ ಅಂದ್ರೆ ಆಗಲ್ಲ. ಸುಮ್ಕೆ ಹೋಗಿ ಹಿಡ್ದು ಉಲ್ಟಾದ ನಿಲ್ಸ್ಬಿಡ್ತೀನಿ ಅವ್ರದ್ದು. ಹಾ, ಇವತ್ತು ನಿಲ್ಸ್ಬಿಡ್ತೀನಿ.
ಲಕ್ಷ್ಮೀದು ಅಕ್ಕ, ನಮ್ದು ಕೇಳಿಯಕ್ಕೆ ನನ್ನ ಮುಂದೆಗೆ ಬಂದೆ. ನೀವು ಏನು ನೋಡ್ತಾ ಇದ್ದೀರಾ? ಬನ್ನಿ ಹಿಡಿಯೋಣ ಇವ್ರನ್ನ, ಇವ್ರದಕ್ಕೆ ಉಲ್ಟಾದು ಮಾಡ್ಬಿಡೋಣ. ಯಾರು ಬಗ್ಬೇಕು ಲೌಡಿರ ನೀವು ಅವ್ರಗ ಬಗ್ಗದು. ನಡಿ ನಡಿ, ಆ ಸುಂದರ ನನ್ನ ಮಗ ಸಿಗ್ಬೇಕು, ಎಲ್ಲಿ ಸಿಗ್ತಾನೆ ರೋಡಾಗ ನಡಿ, ಐತೆ ಒಂದು. ಅಯ್ಯೋ ಜಯಮದು ಅಕ್ಕ, ನಮ್ದಕ್ಕೆ ಹಿಡಿಯಕ್ಕೆ ಬಂದ್ರೆ ನಿಮ್ದಕ್ಕೆ ಹತ್ರ ಹೋಗ್ಬಿಟ್ರೆ ನಿಮ್ದಕ್ಕೆ ಹೆಂಗೆ ಹಿಡಿಯೋದು? ನಮ್ದಕ್ಕೆ ಹಾಕ್ತಾ ಇಲ್ಲಪ್ಪ, ನಮ್ದಕ್ಕೆ ನಡಕ್ಕೆ ನೋವು ಬಂದ್ಬಿಡುತ್ತೆ. ನೀವು ಹಿಂಗೆ ತಕ್ಕೋದು ತಕ್ಕೋದು ಹೋಗ್ತಾ ಇದ್ರೆ ನಿಮ್ದಕ್ಕೆ ಈ ಕಡೆಗೆ ತಿರುಗಿ ಬನ್ನಿ. ಅಯ್ಯೋ ಭಗವಂತ, ಇದೇನೇ ಇದು? ನಿನ್ ಮ್ಯಾಕೆ ಬಿದ್ಲಲ್ಲೇ? ಅಯ್ಯೋ ನಿನ್ನೆ ಡಿಚ್ಚಿ ಬಿಡದ್ಲಲ್ಲ ಈಕಿ. ಅಯ್ಯೋ ಇವಳು ಹೆಂಗಪ್ಪ ಉಲ್ಟಾ ಮಾಡೋದು? ಅಯ್ಯೋ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಮ್ಯಾಗೆ ಹೋಗ್ತಾ ಇದೆ ಇದು. ಅಯ್ಯೋ ಇದಾವುದು ಉಲ್ಟಾದು ಕೇಸ್ತು ಆಗ್ಬಿಟ್ಟಿದೆ, ಹಿಡಿದು ದಬಕಕ್ಕೆ ಹಾಕ್ತಾ ಇಲ್ಲ ಇದು. ಅಯ್ಯಯ್ಯೋ ನಮ್ದಕ್ಕೆ ಹೇಳ್ಕೊಂಡು ಹೋಗ್ಬಿಡುತ್ತೇನೋ ಏಕ. ಅಯ್ಯೋ ಲಕ್ಷ್ಮೀದು ಅಕ್ಕ, ಅಯ್ಯೋ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಉಲ್ಟಾಗೆ ಮಾಡಕ್ಕೆ ಆಗ್ತಾ ಇಲ್ಲ. ಇದ್ರ ಜೊತೆ ನಾನು ಹೋಗ್ತಾ ಇದ್ದೀನಿ, ಇದ್ರದ್ದು ಜುಟ್ಟು ಹಿಡ್ಕೊಂಡು ನಂದಕ್ಕೆ ಹಿಡ್ಕೊಂಡ್ಬಿಟ್ಟಿದೆ. ಕಾಪಾಡು ಲಕ್ಷ್ಮೀದು ಅಕ್ಕ, ಕಾಪಾಡು. ಅಯ್ಯೋ ಲಕ್ಷ್ಮೀದು ಅಕ್ಕ, ನಂದು ಅಂಡಿಗೆ ಉತ್ತಾ ಇದೆ ಕಣೆ. ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಮ್ಯಾಕೆ ಹೋಗ್ಬಿಟ್ರಾ? ನಮ್ದಕ್ಕೆ ಕಾಪಾಡಿ ಕಾಪಾಡಿ. ಎಲ್ಲದು ನಮ್ದಕ್ಕೆ ಹಂಡಿಗೆ ಹೋಗ್ತಾ ಇದೆ, ಇದಕ್ಕೆ ಬಿಡ್ತಾ ಇಲ್ಲ. ಏ ಬಿಡದೆ ಜಯಮದು ಬಿಡೆ, ನಮ್ದಕ್ಕೆ ಹಂಡು ಉಜ್ಜೋಯ್ತು ಬಿಡೆ.
ಏನು ಪಾತಿಮಕ್ಕ, ಹಾ ಜಯಮಕ್ಕನ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಗೀಸ್ ಮಾಡ್ತಿದ್ಯಾ ಹೆಂಗೆ ನೀನು? ಆ, ಹಿಂಗ ಹಿಡ್ಕೊಂಡು ಕೂತ್ಬಿಡ್ತೀವಿ ಒಳ್ಳೆ ದೇವಿ ಹಿಡ್ಕೊಂಡಂಗ.
ಲೋ ಸುಂದ್ರ, ಮ್ಯಾಕ್ ಬರಲ್ಲ, ಇಲ್ಲ ಅಂದ್ರೆ ಒಂದ್ ರಿವರ್ಸ್ ಬರ್ತದು. ನೀನು ಅವಳು ಅವಳು ಹಿಡ್ಕೊಂಡ್ಬಿಡ್ತಾಳೆ. ಬಾರ್ಲಾ ಬಾರ್ಲಾ ಬಾರ್ಲಾ.
ಯೋತೆ ಜಸ್ಟ್ ಮಿಸ್ಸು ಕಣತೆ, ನೀನ್ ಏನಾರು ಹೇಳಿಲ್ಲ ಅಂದ್ರೆ ಉಲ್ಟಾ ಪಲ್ಟಿನೇ ಹೊಡೆದು ಬಿಡ್ತಿದ್ದೆ ಆಕಿ ಮ್ಯಾಗ. ಹಾ ಹೊಡೆದಾಗ್ಬಿಟ್ಟು ಹಿಡ್ಕೊಂಡು ಹೋಗ್ಬಿಡೋಳ ಜಯಮ್ಮ, ಏನ್ ಹಿಂಗಾಗ್ಬಿಟ್ಟವಳೆ? ಅಯ್ಯೋ ಪಾತಿ ಅಕ್ಕ ಬಿಡ್ಸ್ಕೊಂಡ್ ಬಾರೆ ಮ್ಯಾಕ, ಇಲ್ಲಾಂದ್ರೆ ನಿನ್ನೂ ಉಜ್ಜಿಸ್ಬಿಡ್ತಾಳೆ ನೀನ್ ಅಂಡಿ ಇವತ್ತು ಹೋಗೆ.
ನಿಮ್ದಕ್ಕೆ ಹಾಡ್ಕಂಡ್ಗೆ ನಗಿತೀರಾ? ನಮ್ದಕ್ಕೆ ಆಗ್ಲೇ ಎಂಡಿಗೆ ಹುಜೋಗಿದೆ, ನಿಮ್ದಕ್ಕೆ ಹಾಡ್ಕೊಂಡು ನಗಿಬೇಡಿ. ನಮ್ದಕ್ಕೆ ಹೆಂಡು ನೋಯ್ತಾ ಇದೆ. ಅಲ್ಲಿ ಎಲ್ಲಿ ಇಸ್ಪೆಡ್ತು ಸಾವುಕಾರದು ಮಗ, ಹಾ ಒಂದಕ್ಕೆ ಕೂಗಿ ಎಲ್ಲಾರ್ದು ಪ್ಲಾನ್ಗೆ ಮಾಡ್ಬಿಟ್ಟು ನಿಮ್ದಕ್ಕೆ ಮೆಕ್ಕೆ ಮೆಕ್ಕೆ ಹೋಗಿ ಕೂತ್ಬಿಟ್ಟಿದ್ದೀರಾ. ಈ ಜಯಮ್ಮದ ನಮ್ದಕ್ಕೆ ಹಿಡ್ಕೊಂಡು ಉಜ್ಜಿಸ್ತಾ ಇದ್ದಾರೆ ಅಂಡು. ಅಯ್ಯೋ ಅಲ್ಲದು ನಮ್ದಕ್ಕೆ ಯಾಕೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತು? ಅಲ್ಲ ಕಣೆ ಪಾತಿಮ್ಮ, ಬಾರೆ ಬಾರೆ ಈ ಕಡೆ ಅಂದ್ರೆ ಕೇಳ್ದಂಗ ನೀನು ಆಕೆ ಮುಂದೆ ನಿಂತ್ಕೊಂಡು ನೀನು ನಿನ್ಗೆ ಎಂತ ಪರಿಸ್ಥಿತಿ ಬಂದೈತೆ ನೋಡಕ. ಈ ಬುಣ್ಣ ಒಲ್ಲಕ್ಕಿ ಹಿಡ್ಕೊಂಡು ನಿನ್ನ ಗಿರ ಗಿರ ಗಿರನೆ ಸುತ್ತಸಕತ್ತಾಳ. ಏ ಬುಡೆ ಜಯಮ್ಮ, ಆಕಿನಾರು ಬುಡೆ, ಅವಳನ್ನ ಆಕೆ ಹಂಗ್ ಉಜ್ಜಿಸಕತ್ತಿ ಬುಡೆ, ಅವಳು ಒಂದ್ ಹೆಣ್ಣು ಹುಡುಗಿ ಅಲ್ವೇನೆ?
ಅಲ್ಲ, ಆಕಿ ಮಾತ್ರ ಹೆಣ್ಣು ಹುಡುಗಿನ ಕಾಣಕತ್ತೈತಿ, ನಾನು ಹೆಣ್ಣು ಹುಡುಗಿ ಇಲ್ಲ, ನಾನು ಗಿರ ಗಿರ ಗಿರನೆ ಸುತ್ತಕತ್ತಿಲ್ಲ, ನನಗೆ ನೋವಿಲ್ಲ. ನಿಮ್ಮ ಒಬ್ರಿಗೆ ಮಾತ್ರ ನೋವಿರ್ತಾವ, ನಮಗೆಲ್ಲ ನೋವಿರಕ್ಕಿಲ್ಲ. ಅಲ್ಲ, ಹೆಂಗ್ ಸುತ್ತಕತ್ತ ನೀನು ನೋಡ, ನನಗಾರು ನೋವು ಇಲ್ವೇನ್ರೆ? ಕಾಪಾಡ್ರೆ, ಯಾರು ಕಾಪಾಡ್ರೆ.
ಅಯ್ಯೋ ಲಕ್ಷ್ಮೀ ದೋಕ ಲಕ್ಷ್ಮೀ ದೋಕ, ಅವ್ರದಕ್ಕೆ ಕಾಪಾಡದೆ ಇದ್ರು ಚಿಂತೆಗೆ ಇಲ್ಲ, ನಮ್ದಕ್ಕೆ ಕಾಪಾಡಿ. ನಿಮ್ದಕ್ಕೆ ಎಲ್ಲದೂ ಕೇಳ್ಬಿಡ್ತೀನಿ, ನಿಮ್ದಕ್ಕೆ ಭಗವಂತ ಕೇಳ್ತೀನಿ, ನಮ್ದಕ್ಕೆ ಕಾಪಾಡಿ ಕಾಪಾಡಿ ಕಾಪಾಡಿ.
ಓಹೋ ಪಾತಿಮಕ್ಕ ಜಯಮ್ಮಕ್ಕ ಇದೇನ್ರೇ ಹಿಂಗಾಡಕತ್ತೀರಿ? ನನಗಂತೂ ಬಲೆ ನಗು ಬರ್ತೈತಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ದಕ್ಕೆ ಇಸ್ಪೆಟ್ಗೆ ಸಾವುಕಾರದು ಮಗ, ನಿಮ್ದಕ್ಕೆ ಬುದ್ಧಿಗೆ ಇಲ್ಲ. ಆ ಜಯಮ್ಮ ಅದನ್ನ ಉಲ್ಟಾಗೆ ತಿರುಗಿಸ್ಬಿಟ್ಟು ನಮ್ದಕ್ಕೆ ಉಲ್ಟಾಗೆ ತಿರುಗಿಸ್ಬಿಟ್ಟಲ್ಲ. ನಿಮ್ದಕ್ಕೆ ನಾಯಿಗೆ ಕಡಿಯ, ನಿಮ್ದಕ್ಕೆ ಹುಚ್ಚುದನ ನಾಯಿಗೆ ಕಡಿಯ, ನಿಮ್ದಕ್ಕೆ ಕರಿಂತು ನಾಯಿಗೆ ಕಡಿಯ, ಹಾ ನಿಮ್ದಕ್ಕೆ ಅದು ನಾಯ್ದು ಏನಾದ್ರೂ ಕಡಿಯ, ನಿಂದು ಅಂಡುದು ಕಡ್ದು ಬಿಡ್ಬೇಕು. ಹಾ ನಂದಕ್ಕೆ ಹೊಟ್ಟೆದು ಉರಿಸ್ತಿ ನೀನು.
ಅಲ್ಲ ಕಣೆ ಪಾತಿಮಕ್ಕ, ಜಯಮ್ಮಕ್ಕನ ಯಾಕೆ ಹಂಗೆ ಹಿಡ್ಕಂಡಿ? ಬುಡೆ ಬುಡೆ, ಅವಳು ಯಾಕೆ ಉಲ್ಟಾ ತಿರ್ಗಾಕತ್ತಾಳ? ಜಯಮ್ಮ, ನಿನ್ನ ದೆವ್ವ ಏನ್ ಮಾಡ್ತು ನಿನ್ನೆ? ಡ್ಯಾನ್ಸ್ ಆಡಿಸ್ತಾ ಗಿರಗಿರ್ನೆ ಸುತ್ತಿಸ್ತಾ ಹೆಂಗ್ ಸುತ್ತಿಸ್ತು? I love me Priya. ಇದು ನೋಡ್ಬೇಕಿತ್ತು ಪಾತಿಮಕ್ಕನ ಹೆಂಗೆ ಎತ್ಕೊಂಡ್ಬಿಟ್ಟು ಯಾವ್ದೋ ಹಾಡು ಹೇಳಕತ್ತಿತ್ತಲ್ಲ, ಯಾವ್ದೋ ಮರ್ತೋಯ್ತು ಕಣ, ಎತ್ಕೊಂಡ್ ಆಡ್ತಿತ್ತು ಕಣಕೋ.
ಅಯ್ಯೋ ನಿಮ್ದಕ್ಕೆ ಮೀಟ್ರದು ಕೊಡ್ತಾನೆ, ನಮ್ದಕ್ಕೆ ಈ ತರ ತಿರುಗ್ತಾ ಇದ್ದೀನಿ, ನಿಮ್ದಕ್ಕೆ ಅವಳ್ದು ನಂದಕ್ಕೆ ಕೈ ಹಿಡ್ಕೊಂಡಿಲ್ಲ, ಅವಳ್ದು ಅವಳ್ದಕ್ಕೆ ಕೈ ನಮ್ದಕ್ಕೆ ಹಿಡ್ಕೊಂಡಿದ್ದಾರೆ ಕಣೋ ಹುಚ್ಚದು. ನಿಂದಕ್ಕೆ ಹರ್ತಗೆ ಆಗಲ್ಲ, ಇಸ್ಪೆಡ್ತು ಸಾವುಕಾರದು ಮಗ ಲಾಸ್ಗೆ ಮಾಡ್ಬಿಟ್ಟು ನಿಮ್ಮಪ್ಪ ನಿನ್ನ ಹುಚ್ಚದು ಮಾಡ್ಬಿಟ್ಟಿದ್ದಾನೆ. ನಿಂದಕ್ಕೂ ಇಸ್ಪೆಡ್ತು ಕರ್ಕೊಂಡೋಗಿ ಹೋಗಿ ನಿಂದುವೆ ಒಳ್ಳೆ ಹುಚ್ಚದು ಲಾಸ್ಟು ಆಗ್ಬಿಟ್ಟಿದೆ. ನಿಂದು ಹೆಕ್ಕ ರಾಜ ರಾಣಿಗೆ ಮಾತ್ರ ಬರುತ್ತೆ, ಬಾಕಿದು ಬರಕಿಲ್ಲ. ನಮ್ದಕ್ಕೆ ಕೈದು ಬಿಡ್ಸೋ, ಅವಳದಕ್ಕೆ ಉಲ್ಟಾದು ಮಾಡೋ.
ಏನ ಉಲ್ಟಾ ದಬಕ್ಬೇಕಾ? ಅಷ್ಟೇ ತಾನೇ, ನೋಡಿ ಹಿಂಗೆ ಎತ್ತು ಉಲ್ಟಾ ದಬಕ್ಬಿಡ್ತೀನಿ ಜಯಮ್ಮಕ್ಕನ. ಗಿರ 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 ತಿರ್ಗ್ಬಿಡ್ಬೇಕು ಜಯಮ್ಮಕ್ಕ ಇವತ್ತು. ಇದೇನೆಲ್ಲ ಸೌಕಾರ ಉಲ್ಟಾ ದಬಕ ಹೋಯ್ತೀನಿ ಅವನ್ನ ಅನ್ಬಿಟ್ಟು ನೀನೇ ಉಲ್ಟಾ ಆಗ್ಬಿಟ್ಟಲ್ಲ ಜ. ಅಯ್ಯಯ್ಯೋ ಬುಡ್ಡಿ ಮಗನ ಹಿಂಗೂ ಆಗ್ತವೇನ? ಲೇ ಪಾತಿ ಮಕ್ಕ ನೋಡೆ, ನಿನ್ನ ಆಡ್ಕಂತಿದ್ದ ಇವಾಗ ಅವನೇ ಆಡ್ಕೊಳ್ಳೋದು ಮಾಡ್ತಾವನೆ ನೋಡೆ. ಪಾತಿ ಮಕ್ಕ ನೋಡೆ ಅವನ್ನ ನೋಡೆ. ಅಯ್ಯೋ ಅಯ್ಯೋ ಅಯ್ಯೋ, ಇದು ಯಾವ್ದೋ ದೆವ್ವ ಇದು ನನ್ನ ಹಿಡ್ಕಂತಲ್ಲೋ, ಕಾಪಾಡೋ ಸುಂದ್ರ. ಏ ಬುಕ್ಲ ಕೆಕ್ಕೆ ಬುಲ್ಲ ಕಾಪಾಡಲ್ಲ ನಂಗೆ, ಆಡ ಹತ್ತಿಸ್ಬೇಡ ಕಾಪಾಡಲ್ಲ. ಅಯ್ಯಯ್ಯೋ ಈ ದೆವ್ವ ನಮ್ಮ ಹಿಡ್ಕಂತಲ್ಲೋ ಹುಚ್ಚಮಲ್ಲ, ನಮ್ಮ ಸುತ್ತಿಸಕತ್ತೈತೆ, ತಿರ್ಗಿಸೋ ತಿರ್ಗಿಸೋ. ಅಯ್ಯಯ್ಯೋ ನನ್ನ ಪ್ಯಾಂಟ್ ಅಂಡಲ್ ಅರ್ದೋಯ್ತ ಹೆಂಗೋ. ಅಯ್ಯಯ್ಯೋ ಉಜ್ಜಕತ್ತೈತೆ ಬುಡೆ ಜಯಮ್ಮ ಬುಡೆ, ನಿನ್ಗೇನ ಬಂದಿರೋದು ತೊಡಗಾಲಿ, ನಮ್ ನಿನ್ಗೆ ಹಿಡ್ಕೊಂಡು ಉಜ್ಜಸಕತ್ತಿಯಲ್ಲೇ ಬುಡಕೋ ಬುಡ ಬುಡ ಬುಡ. ಅಯ್ಯೋ ಪಾತಿ ಮಕ್ಕ ನಿಮ್ದು ಕೈ ಬಿಡ್ಸಾ. ಅಯ್ಯಯ್ಯೋ
ಅಯ್ಯೋ ಇಸ್ಪಡ್ತ ಸಾವುಕಾರದ ಮಗ, ನಿಮ್ದಕ್ಕೆ ಇಂಥ ಪರಿಸ್ಥಿತಿ ಬರಬಾರ್ದಿತ್ತು. ನಮ್ದಕ್ಕೆ ಗಾಯದು ಆಗ್ಲಿಲ್ಲ, ನಿಮ್ದಕ್ಕೆ ಮುಖದ ಮೇಲೆ ಗಾಯದ ಸ್ಕ್ರಾಪ್ಗೆ ಆಗ್ಬಿಡ್ತು. ನಂದು ಹಂಡಿಗೆ ಉಜ್ಜೋಗಿದೆ, ನಿಂದು ಹಂಡುಗೆ ಈಗ ಉಜ್ತಾ ಇದೆ. ಅಲ್ಲ ಕನ್ನಡ ಸುಂದ್ರ ಆಟೋದಿಂದ ನೋಡಕತ್ತಾನ, ಇಲ್ಲಿ ಏನೆಲ್ಲ ನಡೀಕತ್ತೈತಿ. ಅವಳನ್ನು ಉಲ್ಟಾ ಅವನನ್ನು ಉಲ್ಟಾ ಮಾಡ್ರಿ, ಅವಳನ್ನ ಅಂದ್ರ ಇವ್ ಇವೇ ಉಲ್ಟಾ ಆಗಕತ್ತವಲ್ಲ. ಅವಳ ಅವಳ ಜೊತೆ ಇವು ತಿರ್ಗಕತ್ತವಲ್ಲ, ಏನ್ಲ ಇದು ಕತೆ? ಒಂಚೂರು ತಿರ್ಗಿ ಅಂತ ಹೇಳಲ್ಲ. ಅವಳು ಹೆಂಗಾರು ಮಾಡಿ ತಿರ್ಗಿಸ್ಬೇಕಲ್ಲ. ಯಾವ್ದಾರು ಸ್ವಾಮೀಜಿ ಕಂಡ್ರೆ ಕರಿಯಲ್ಲ, ಅಲ್ಲಿ ಮ್ಯಾಗೆ ಎಲ್ಲಾರು ಕಾಣ್ತಾನ ಅವ್ನು ಬುರುಡೆ ಅವನಲ್ಲ, ಅವ್ನ್ ಕರಿ.
ಲೋ ಬುರುಡೆ ಸ್ವಾಮಿ, ಬುರುಡೆ ಸ್ವಾಮಿ ಎಲ್ಲಿದ್ಯಾ ತಕ್ಷಣ ಬಾರಲೇ. ಏ ಬೊಡಿ ಮಗನ ಬಾ, ಇಲ್ಲ ಅಂದ್ರ ನೋಡು ನಿನ್ಗ ಮಲ್ಲಿ ಸಿಗಕ್ಕಿಲ್ಲ ಮಲ್ಲಿ.
ಲೋ ಸುಂದ್ರ, ಆಕಿ ಮಲ್ಲಿ ಇವಳ ಕಡೆ ಒಳಲ್ವಲ್ಲ, ಡಾಕ್ಟರ್ ಮುನ್ಸ್ವಾಮಿ ನೀನು ಬೀಟಕತ್ತಾಳಲ್ವಲ್ಲ, ಅವನ ಜೊತೆಗೂ ಅವಳ, ಈ ಬುರುಡೆ ಸ್ವಾಮಿ ಜೊತೆಗೂ ಅವಳಲ್ಲ ಅವಳು. ಅವಳೇನ್ ಛತ್ರಿ ಬಿಲ್ಲಿಯಾ ಇಲ್ಲ ಅಂದ್ರೆ ದಾಸಿಯ ಈ ಊರಕ, ಇಲ್ಲ ಚಂಗ್ಲು ಬಿಲ್ಲಿಯಾ?
ಅಯ್ಯೋ ನಿನ್ಗೆ ಗೊತ್ತಿಲ್ಲ ಸುಮ್ತಿರೋ, ಅಕ್ಕಿ ದೊಡ್ಡ ಮಲ್ಲಿ ಈಕಿ ಚಿಕ್ಕ ಮಲ್ಲಿ. ಹಾಂ ದೊಡ್ಡ ಮಲ್ಲಿ ಅವ್ರ ಅಕ್ಕ, ಚಿಕ್ಕ ಮಲ್ಲಿ ಇದು ಯಾರಪ್ಪ ಬುರುಡೆ ಸ್ವಾಮಿ. ಚಂದ ಐತಲ್ಲ ಇಬ್ರದ್ದು ಪೇರು.
ಹೌದೇನಿಲ್ಲ, ನನ್ಗೊಂಥರ ಭಯನೇ ಆಗ್ಬಿಡ್ತಕಲ್ಲ, ಇಬ್ರು ಒಬ್ರಿ ಅನ್ಕಂದು. ಅಯ್ಯೋ ಮರೆ ಯಾಕ್ ಬೇಕಪ್ಪ. ಹಾ ಇಬ್ರು ಹೆಣ್ಮಕ್ಳು ಒಬ್ಬನ್ನಿ ಅಯ್ಯೋ ಉಗಿಸ್ಕೊಂತಾವ್ ನೋಡು. ಹ್ಮ್ ಇಂಥವಿಂದ್ಲಿಯೇ ಜನ ಸಾಮಾನ್ಯ ಎಲ್ಲ ಹಾಳಾಗೋದು.
ಇಲ್ಲ ಕಣತೆ, ಆಕಿ ದೊಡ್ಡ ಮಲ್ಲಿ ಈಕಿ ಚಿಕ್ಕ ಮಲ್ಲಿ. ಹಾಂ ಅಕ್ಕ ತಂಗಿರು ಇಬ್ರುವೆ. ಅಕ್ಕ ಇವ್ರನ್ನ ಡಾಕ್ಟ್ರಪ್ಪನ, ತಂಗಿ ಈ ಮಂತ್ರವಾದಿಯ. ಹಾಂ ಬೇಸವ. ಏ ಬುರುಡೆ ಸ್ವಾಮಿ ಬತ್ತಿ ಇಲ್ಲ ಮಲ್ಲಿ ಕೂಗ್ಲಾ, ಮಲ್ಲಿ ಬತ್ತಾಳ ಮಲ್ಲಿ ಮಲ್ಲಿ ಮಲ್ಲಿ. ಯಾಕಲ್ಲ ಸುಂದ್ರ ಮೈಗೆ ಕಡಿತೈತಲ್ಲ, ಹಾ ಮಲ್ಲಿ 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 ಅನ್ಕೊಂಡು ನನಗೆ ಎಲ್ಲೇ ಎದುರು ಕೂಗಿ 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 ನೀನು ನನ್ನ ಮಂತ್ರ ಎಲ್ಲಾನು ಹಾಳು ಮಾಡಕತ್ತಿ, ಎಲ್ಲೇ ಮುಟ್ಕೊಡ್ತಾನ. ಹ್ಞೂ ಆಯ್ತಾಯ್ತು ಕಡಿತೈತಲ್ಲ, ನೀನು ಮಲ್ಲಿ ನಂಬರ್ ಇಸ್ಕೊಡು ಒಂದಿ, ಹೆಂಗೆ ಇಸ್ಕೊಡ್ತೀನಿ ನೋಡುವಂತೆ ಕುಂದ್ರು. ಹಾಂ ಆಯ್ತಾಯ್ತು ನಾನು ಕಡಿತೈತಪ್ಪ, ನನ್ನ ಜೊತೆಗೆ ಮಾತಾಡ, ಹೋಗ್ ಹೋಗ್ ಹೋಗು. ಹಿಂಗಂದಂದು ನನ್ಗ ಇನ್ನ ನಂಬರ್ ಇಸ್ಕೊಳ್ಳಿಲ್ಲ. ಹ್ಞೂ ಎರಡು ವರ್ಷ ಆಯ್ತು ಅವಳ ಮದುವೆ ಗಿದ್ವೆ ಆಗಿ ಇನ್ನೊಬ್ಬನ್ ಕಟ್ಕೊಂಡು ಹೋಗ್ಬಿಡ್ತಾಳ ಹೆಂಗ ಕಾಣೆ. ಒಟ್ಟಲ್ಲ ಆಕಿ ನಂಬರ್ ಮಾತ್ರ ನನ್ನ ಕೈಯಕ್ಕಿನ್ನ ಸಿಕ್ಕಿಲ್ಲ. ಆಕಿ ನಂಬರ್ ಬೇಕ್ತಾನ, ಆಕಿ ನಂಬರ್ ಬೇಕ್ತಾನ, ಈಸ್ಕೊಡ್ ಜವಾಬ್ದಾರಿ ನಂದು. ಈ ಜಯಮ್ಮ ಕಾಲ್ ಸರಿ ಮಾಡು, ಒಟ್ಟ ಸರಿ ಮಾಡು. ಅಲ್ಲಿ ನೋಡು, ಅದು ಇನ್ಸ್ಪೆಕ್ಟರ್ ಗೌಡನ್ ಮಗನುವ ಮತ್ತೆ ಇಲ್ಲಿ ಪಾತಿ ಮಕ್ಕನುವ ಹೆಂಗ್ ಸುತ್ತಸಕತ್ತಾಳ. ಹ್ಞೂ ಅದೇನ್ ದೇವ್ಗಿ ಹಿಡ್ದೈತಾ, ಅದ್ರಲ್ಲಿ ದೇವ್ ಬಿಡ್ಸು. ಓಹೋ ಈಕಿ ತಲೆ ಮ್ಯಾಗ ಪಿಶಾಚಿ ಐತ್ಲೇ ಪಿಶಾಚಿ. ಹ್ಞೂ ತಲೆ ಮ್ಯಾಗ ಕುಂತು ಬಂದಾಳ. ಏ ಬಾವರಕ ಬಾವರಕ, ಏ ಮಳ್ಳಿ ಏ ಮಳ್ಳಿ ಒಳ್ಳಿ ಬಾ. ನಿನ್ನ ಯಾಕೆ ಸುಮ್ಮನೆ ಕರ್ಸಿವೇನಾ ಪಿಶಾಚಿ ಓಡ್ಸಕ ಕರ್ಸಿರೋದು? ಹ್ಞೂ ಫಸ್ಟ್ ಓಡ್ಸೋ, ಅವ್ರಿಬ್ರು ಬೇರೆ ಮಾಡು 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 ಮಾಡು. ಬಾ ಪ್ರೇತಾತ್ಮ ಹೊರಗ ಬಾ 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 ಬಾ.
ಯವ್ವ, ಆಗುವಲ್ತ ಆಗುವಲ್ತ ನನಗ. ನನ್ನ ತಲೆ ಮ್ಯಾಗ ಕುಂತಿದ್ದೆ ನನ್ ಗಿರ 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 ಗಿರನೇ ನಾನು ಸುತ್ತಾ ಕುಂತಿದ್ದೆ. ಯಾವನೋ ಬಂದ ನನ್ನ ಈಚೆ ಕರೆಸ್ಬಿಟ್ಟ.
ಏ ಒಳಗ್ ಬಾ, ಒಳಗ್ ಬಾ. ಹ್ಞೂ, ಹೆಣ್ಣು ಗುಮ್ಮಿ ಗುಮ್ಮಿ. ಹಾ, ನಿನ್ನ ಗುಮ್ಮಿ ಅನ್ನೋ ನನಗೆ ಗೊತ್ತೈತಿ. ಬಾ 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 ಒಳಕ. ಹ್ಞೂ, ಹಾಕಿನ್ ಬಿಡು, ಹಾಕಿನ್ ಬಿಡು. ಇನ್ನ ಹಿಡ್ಕೊಂಡು ಏನ ಹಾಕಿನ್ ಬಿಡು.
ಬುಟ್ಟೆ ಬುಟ್ಟೆ, ನಾನು ನಿನ್ನ ಹತ್ರ ಬರ್ಲೇನ್ಲ? ನಾನು ಬುಟ್ಟೆ ಬುಟ್ಟೆ, ನಾನು ನಿನ್ನ ಹತ್ರ ಬರ್ಲೇನ್ಲ? ಅಯ್ಯೋ ಹಲ್ಲದು, ಇದ್ಯಾವ್ದೋ ದೆವ್ವದು ನಿಮ್ದು ತಲೆ ಮೇಲೆ ಕುತ್ಕೊಂಡು ತಲೆದು ತಿರುಗಿಸ್ತಾ ಇತ್ತು ಜಯಮಧು ಅಕ್ಕ. ಅದು ದೆವ್ವದ ಮೇಕೆ ಹೋಯ್ತು, ನಿಮ್ದು ಕೆತ್ತರ್ಗೆ ಹಾಕ್ಬಿಟ್ರಿ ನೋಡಿ.
ನಾನು ನೋಡಕತ್ತಾನೆ ಕಣೆ, ಇದು ಮೊನ್ನೆ ಬಂದಿತ್ತಲ್ಲ ಸುಂದರನ್ ಮನೆ ಹತ್ರಕ್ಕೆ, ಸುಂದರನ ಹತ್ರಕ್ಕೆ ನನ್ನ ಮದುವೆ ಆಗುವಂದಾಗ ಎತ್ಕೊಂಡಿದ್ದ ಅದೇ ಅಲ್ವೇನೆ ಗುಮ್ಮಿ ಅಲ್ವೇನೆ ಈಕಿ? ಈಕಿ ವಯಸ್ಸು ಕೇಳಕತ್ತಿರಿ ಈಕಿ ಗುಮ್ಮಿನೇ ಗುಮ್ಮಿನೇ.
ಏ, ಯಾರೇ ನೀನು, ಯಾರೇ ನೀನು? ನಿನ್ನ ಯಾವ ಗುಮ್ಮಿನೇ? ಗುಮ್ಮಿ ಗುಮ್ಮಿ.
ನಾನು ಗುಮ್ಮಿ ಅಲ್ಲ, ಚಿಮ್ಮಿ. ನಾನು ನಿನ್ನ ಹತ್ರ ಬರ್ತೀನಿ ಈಗ.
ಇದ್ಯಾವುದೋ ಗುಮ್ಮಿನೋ ಪಮ್ಮಿನೋ. ಅಯ್ಯೋ ಚಿಮ್ಮಿ, ಬಿಡೆ ಬಿಡೆ, ಅದು ಮಂತ್ರದಂಡ ಬಿಡೆ ಬಿಡೆ. ಅದನ್ನೇ ಹಿಡ್ಕೊಂಬಿಟ್ಟಲ್ಲೋ ಇದು. ಇದ್ಯಾವುದೋ ಚಿಮ್ಮಿ, ಬಿಡ ಬಿಡ. ಅಯ್ಯೋ ಅಯ್ಯೋ, ನನ್ನ ಮಂತ್ರದಂಡ ಕಿತ್ಕೊಂಡ್ಬಿಡ್ತು ಫಸ್ಟ್ ಇಲ್ಲಿಂದ ಎಸ್ಕೆ.
ಈ ನಮ್ದು ಊರಿಗೆ ಯಾವ್ದೋ ಹೊಸದು ತಿ- ಚಿಮ್ಮಿದು ದೆವ್ವ ಬಂದ್ಬಿಟ್ಟಿದೆ. ನೆನ್ನೆ ಗುಮ್ಮಿದು ಬಂದಿತ್ತು, ಮೊನ್ನೆ ಗುಮ್ಮದು ಬಂದಿತ್ತು, ಆಮೇಲೆ ರಾಜದು ಬಂದಿತ್ತು, ಇವತ್ತು ಚಿಮ್ಮಿದು ಬಂದ್ಬಿಟ್ಟಿದೆ. ದಿನಾದು ಒಂದೊಂದು ಒಂದೊಂದು ಹೆಸರುದು ದೆವ್ವದು ಬರ್ತಾನೆ ಇರುತ್ತೆ. ಓಕೆ ವೀಕ್ಷಕರೇ, ಈ ಕಾಮಿಡಿ ಸ್ವಲ್ಪ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.